ಪ್ರಧಾನಿ Narendra Modi ಸರ್ಕಾರದ ಎರಡನೇ ಅವಧಿಯ ಕೊನೆಯ ಬಜೆಟ್ ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಇವತ್ತು ಏಳನೇ ಬಜೆಟ್ ಅನ್ನು ಮಂಡಿಸಲಿದ್ದಾರೆ. ನಿನ್ನೆಯಿಂದ ಬಜೆಟ್ ಅಧಿವೇಶನ ಕೂಡ ಆರಂಭ ಆಗಿದೆ. ಸಂಸತ್ ಅಧಿವೇಶನದ ಆರಂಭಕ್ಕೂ ಮುನ್ನ ಪ್ರಧಾನಿ ಮೋದಿ ವಿಪಕ್ಷದವರಿಗೆ ಟಾಂಗ್ ಕೊಟ್ಟಿದ್ದಾರೆ. ನಾರಿ ಶಕ್ತಿಯ ಗುಣಗಾನವನ್ನ ಮಾಡಿದ್ದಾರೆ. ಇನ್ನು ಮರ್ಯಾದೆ ತೆಗೆದ ಸಂಸದರೇ ಎಚ್ಚರ ಅಂತ ಹೇಳಿದ್ದಾರೆ. ಹೌದು, ಹತ್ತು ವರ್ಷದಲ್ಲಿ ಇಷ್ಟ ಬಂದಂತೆ ಆಡಿದ್ದಾರೆ. ಅವರನ್ನ ಅಪರಾಧಿಗಳಂತ ನಾನು ಕರೆಯಬೇಕೆ? ಅನೇಕರು ಪ್ರಜಾಪ್ರಭುತ್ವದ ಮರ್ಯಾದೆಯನ್ನ ಕಳೆದಿದ್ದಾರೆ. ಇದು ಅಭ್ಯಾಸ. ಆದ್ರೆ ಆತ್ಮಾವಲೋಕನ ಮಾಡ್ಕೊಳ್ಳಿ. ನಿಮ್ಮ ಕ್ಷೇತ್ರದಲ್ಲಿ ನೂರು ಜನರನ್ನ ಕೇಳಿ ಸರಿನಾ ಅಂತ. ಮುಂದಿನ ದಿನದಲ್ಲಿ ನಿಮ್ಮ ಕ್ಷೇತ್ರದಲ್ಲಿ ಪ್ರಶ್ನೆ ಮಾಡ್ತಾರೆ. ಪ್ರಜಾಪ್ರಭುತ್ವದ ಮರ್ಯಾದೆ ಕಳೆದ ಸಂಸದರು ಇಂದಲ್ಲ ನಾಳೆ ಪಶ್ಚಾತ್ತಾಪವನ್ನ ಪಡಲೇಬೇಕು ಅಂತ ಅಂದಿದ್ದಾರೆ. ಬಜೆಟ್ ಅಧಿವೇಶನದ ಮೊದಲ ದಿನ ರಾಷ್ಟ್ರಪತಿ ದ್ರೌಪದಿ ಮುರ್ಮು ರಾಷ್ಟ್ರಪತಿ ಭವನದಿಂದ ಸಾರೋಟಿನಲ್ಲೇ ಸಂಸತ್ ಭವನಕ್ಕೆ ಬಂದರು. ಸಂಸತ್ ಕಲಾಪವನ್ನ ಉದ್ದೇಶಿಸಿ ಭಾಷಣವನ್ನ ಮಾಡಿದ್ರು. ರಾಮ ಮಂದಿರ, ನಾರಿ ಶಕ್ತಿಯನ್ನ ಹಾಡಿ ಹೊಗಳಿದ್ರು. ಕೇಂದ್ರ ಸರ್ಕಾರದ ಸಾಧನೆಯನ್ನ ಕೊಂಡಾಡಿದ್ರು. ಇವತ್ತು Nirmala Sitharaman ಮಧ್ಯಂತರ ಬಜೆಟ್ ಮಂಡಿಸಲಿದ್ದಾರೆ. ಚುನಾವಣೆ ಹೊತ್ತಲ್ಲಿ ನಿರ್ಮಲಾ ಮೇಡಂ ಮಂಡಿಸ್ತಾ ಇರುವಂತಹ ಈ ಬಜೆಟ್ ವಿರೋಧ ಪಕ್ಷದವರಿಗೆ ಬೇಕಾಗಿಲ್ಲ. ಆದರೆ ಮೂರನೇ ಸಲವೂ ನಮ್ಮದೇ ಸರ್ಕಾರ ಅಂತಿರುವಂತಹ bjp ನೇತೃತ್ವದ ಎನ್ ಡಿ ಎ ಒಕ್ಕೂಟಕ್ಕೆ ಮಧ್ಯಂತರ ಬಜೆಟ್ ಅತಿ ಮುಖ್ಯ. ಯಾಕಂದ್ರೆ ಲೋಕಸಭಾ ಚುನಾವಣೆ ಹೊತ್ತಲ್ಲಿ ಜನರಿಗೆ ಒಂದಷ್ಟು ಗಿಫ್ಟ್ ಸಿಗುವಂತಹ ನಿರೀಕ್ಷೆಗಳಿವೆ. ಇನ್ನು ಈ ಮಧ್ಯಂತರ ಬಜೆಟ್ನ ನಿರೀಕ್ಷೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಭಾರತವು ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ವೇಳೆಗೆ ಐದು ಟ್ರಿಲಿಯನ್ ಡಾಲರ್ ಆರ್ಥಿಕತೆ ಗುರಿ ಘೋಷಣೆ ಆಗಲಿದೆ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಮೂವತ್ತು ಟ್ರಿಲಿಯನ್ ಡಾಲರ್ ಭಾರತದ ಆರ್ಥಿಕತೆ ಗುರಿ ಘೋಷಣೆಯೂ ಆಗಲಿದೆ. ಮೊಬೈಲ್ ಕಂಪನಿ ಆಮದು ಸುಂಕವನ್ನು ಹದಿನೈದರಿಂದ ಹತ್ತು ಪರ್ಸೆಂಟ್ಗೆ ಇಳಿಸಬಹುದು. ಇದರಿಂದ ಮೊಬೈಲ್ಗಳು, ಸ್ಪೇರ್ ಪಾರ್ಟ್ಗಳ ಬೆಲೆ ಇಳಿಕೆ ಆಗುವ ಸಾಧ್ಯತೆ ಇದೆ. ಆಟೋಮೊಬೈಲ್ ಕ್ಷೇತ್ರಗಳಿಗೆ ಕನಿಷ್ಠ ತೆರಿಗೆ ವಿನಾಯಿತಿ ಘೋಷಿಸಬಹುದು. ಇದರಿಂದ ಎಲೆಕ್ಟ್ರಿಕ್ ವಾಹನಗಳ ಬೆಲೆ ಇಳಿಕೆಗೆ ನೆರವಾಗಲಿದೆ ಅನ್ನುವಂತಹ ಲೆಕ್ಕಾಚಾರವಿದೆ. ಕೈಗಾರಿಕೆಗಳಲ್ಲಿ ಸ್ವಾವಲಂಬನೆ, ಎಫ್ಡಿಐ ಹೂಡಿಕೆಗೆ ಒತ್ತು ನೀಡುವ ಮೂಲಕ ದೇಶದಲ್ಲಿ ಉದ್ಯೋಗ ಪ್ರಮಾಣವನ್ನು ಅರವತ್ತೊಂದು ಪರ್ಸೆಂಟ್ಗೆ ಏರಿಕೆ ಗುರಿ ಘೋಷಿಸಬಹುದು. ಇನ್ನು ಹೊಸ ಘೋಷಣೆಗಳನ್ನು ಕೊಟ್ಟು ವಿಪಕ್ಷಗಳಿಗೆ ಶಾಕ್ ಕೊಡ್ತಾರಾ? ಹೌದು, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ ಯೋಜನೆಯಡಿ ಬಡವರಿಗೆ ಮನೆಗಳು ಹಾಗೆ ಹೊಸ ಏರ್ಪೋರ್ಟ್, ರೈಲ್ವೆ ನಿಲ್ದಾಣಗಳ ಅಭಿವೃದ್ಧಿಗೆ ನೆರವು ಘೋಷಿಸಬಹುದು. ನಾರಿ ಶಕ್ತಿ ಉತ್ತೇಜನಕ್ಕೆ ಮಹಿಳೆಯರಿಗೆ ಹೊಸ ಉಡುಗೊರೆ ಘೋಷಣೆ ಆಗಬಹುದು. ಉದ್ಯೋಗಸ್ಥರ ಟ್ಯಾಕ್ಸ್ ಸ್ಲ್ಯಾಬ್ ಯಥಾಸ್ಥಿತಿ ಸಾಧ್ಯತೆ ಇದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಏಟ್ ಡಿ ಬದಲಾವಣೆ ಸಾಧ್ಯತೆ ಇದೆ. ಹೊಸ ಉತ್ಪಾದನಾ ಘಟಕಗಳಿಗೆ ತೆರಿಗೆ ವಿನಾಯಿತಿ ಸಾಧ್ಯತೆಯೂ ಇದೆ. ಆನ್ಲೈನ್ ಗೇಮಿಂಗ್, ಡಿಜಿಟಲ್ ಉದ್ಯಮಕ್ಕೆ ಉತ್ತೇಜನ ಹಾಗೂ ಉದ್ಯೋಗಿಗಳ ಪಿಎಫ್ ಮತ್ತು ಟಿಡಿಎಸ್ ಪ್ರಮಾಣ ಸಡಿಲಿಕೆ ಮಾಡುವ ಸಾಧ್ಯತೆ ಇದೆ. ಇನ್ನು ಮಧ್ಯಂತರ ಬಜೆಟ್ನಲ್ಲೂ Nirmala Sitharaman ಹೊಸ ಘೋಷಣೆಗಳನ್ನು ಕೊಟ್ಟು ವಿಪಕ್ಷಗಳಿಗೆ ಶಾಕ್ ಕೊಡ್ತಾರಾ, ಮತದಾರರಿಗೆ ಹಲ್ವಾ ತಿನ್ನಿಸ್ತಾರಾ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸ್ನೇಹಿತರೆ, ಇವತ್ತು ಮಧ್ಯಾಹ್ನ ಅಂದ್ರೆ ಮಧ್ಯಾಹ್ನ ಅಲ್ಲ, ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಬಜೆಟ್ ಮಂಡನೆ ಆಗಲಿದೆ.
ಇಡೀ ದೇಶವೇ ಅತ್ಯಂತ ಕಾತುರತೆಯಿಂದ ಕಾಯ್ತಾ ಇರುವಂತಹ budget ಇವತ್ತು ಮಂಡನೆ ಆಗ್ತದೆ. ಈ budget ಅನ್ನುವಂಥದ್ದು ಒಬ್ಬ ಸಾಮಾನ್ಯ ನಾಗರಿಕನಿಂದ ಹಿಡಿದು ಒಬ್ಬ ದೊಡ್ಡ ಶ್ರೀಮಂತನವರೆಗೂ ಎಲ್ಲರಿಗೂ ಕೂಡ ಬಹಳ ಮುಖ್ಯ. ಹಾಗಾಗಿ ಬಜೆಟ್ನ ರಿಟೇಕ್ ಹಾಗಾಗಿ ಬಜೆಟ್ನ ಬಗ್ಗೆ ಸ್ವಲ್ಪನಾದರೂ ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ನೀವು ಮಾಡಿ. ಹಾಗೆ ಅದರ ಕುರಿತಾದ ಮಾಹಿತಿಯನ್ನ ನಾವು ನಮ್ಮ ಸುದ್ದಿ ಮಾಧ್ಯಮದಲ್ಲಿ ಆಗಾಗ ಕೊಡ್ತಾನೆ ಇರ್ತೀವಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೋಡಿ.